ಅದೇ ಮಾರ್ಕ 5ನೇ ಅಧ್ಯಾಯ 9ನೇ ವಚನ. 5ನೇ ಅಧ್ಯಾಯ 9ನೇ ವಚನ.
ನಿನ್ನ ಹೆಸರೇನೆಂದು ಅವನನ್ನು ಕೇಳಿದ್ದಕ್ಕೆ ಅವನು, ನನ್ನ ಹೆಸರು ದಂಡು, ಯಾಕೆಂದರೆ ನಾನು ಬಹುಮಂದಿ ಇದ್ದೇವೆ ಎಂದು ಹೇಳಿ, ನಮ್ಮನ್ನು ಈ ಸೀಮೆಯಿಂದ ಹೊರಡಿಸಬೇಡವೆಂದು ಆತನನ್ನು ಬಹಳವಾಗಿ ಬೇಡಿಕೊಂಡನು. ಅಲ್ಲಿಯ ಗುಡ್ಡದಲ್ಲಿ ಹಂದಿಗಳ ದೊಡ್ಡ ಹಿಂಡು ಮೇಯುತ್ತಿತ್ತು. ಆ ದೆವ್ವಗಳು ಆ ಹಂದಿಗಳೊಳಗೆ ಸೇರಿಕೊಳ್ಳುವುದಕ್ಕೆ ನಮ್ಮನ್ನು ಕಳುಹಿಸಿಕೊಡು ಎಂದು ಬೇಡಿಕೊಂಡವು.
ಸಾಕು ಸಾಕು. ಹಾಲೆಲೂಯಾ, ಹಾಲೆಲೂಯಾ. ಅದೇ ರೀತಿಗೆ ನಾವು ನಾಲ್ಕನೇ ಪಾಯಿಂಟ್ ನೋಡುವಾಗ ಇಲ್ಲಿ ಯೇಸು ಬಿಡುಗಡೆಯ ನಾಯಕನಾಗಿದ್ದಾನೆ. ಬಿಡುಗಡೆಯ ನಾಯಕನ ಯೇಸು, ಬಿಡುಗಡೆ ಕೊಡುವ ಆತನು. ನೀನು ಒಂದು ಪಾಪದ ಜೀವಿತದಲ್ಲಿ ಇದೆಯೇನು? ಈ ಲೋಕದ ಸಿನಿಮಾ ಟಿವಿಗಳಿಗೆ ಆಕರ್ಷಣೆಗೆ ಒಳಗಾಗಿ ಬಿದ್ದಿದೆಯೇನೋ? ಅಥವಾ ಮಾಡಬಾರ್ದ ಪಾಪ ಮಾಡಿ ನಾನು ಏನು ಮಾಡಿಲ್ಲ ಅಂತಂದೇಳು ಬಂದಿಲ್ಲಿ ಕೂತ್ಕೊಂಡಿದೆಯೇನೋ? ದೇವರ ಆತ್ಮ ಎಚ್ಚರಿಸ್ತಾ ಇದ್ದಾನೆ, ನೀನು ಒಂದು ಸೆರೆಮನೆಯಲ್ಲಿ ಇದೀ. ನೀನು ಎಲ್ಲಿದ್ದೀ? ನೀನು ಒಂದು ಸೆರೆಮನೆಯಲ್ಲಿ ಇದೆಯಂತೆ. ಯೇಸು ಸ್ವಾಮಿ ಆಜ್ಞಾ ಪ್ರಕಾರ ನೀನು ನಡೀತಾ ಇಲ್ಲ, ಕಟ್ಟಳೆಯನ್ನ ನೀನು ಅನುಸರಿಸಿ ನಡೀತಾ ಇಲ್ಲ ಅಂದ್ರೆ ನೀನು ಒಂದು ಸೆರೆಮನೆಯಲ್ಲಿ ಇದ್ದೀ. ನೀನು ಊರಲ್ಲಿ ವಾಸ ಮಾಡ್ತಾ ಇಲ್ಲ, ಅಡವಿ ಪ್ರಾಂತದಲ್ಲಿ ಇದ್ದೀ ನೀನು. ಹಾಲೆಲೂಯಾ. ಅಡವಿಯಲ್ಲಿ ಇರ್ತಕ್ಕಂಥವ್ರಿಗೆ ಜನ ಸಂಪರ್ಕನೇ ಇರಲ್ಲ, ಜನ ಸಂಪರ್ಕನೇ ಇರಲ್ಲ. ಅವರಾಯ್ತು, ಅವ್ರ ಜೀವನ ಆಯ್ತು ಎಂಬ ಲೆಕ್ಕಕ್ಕೆ ಇರ್ತಾರೆ. ಅವ್ರ ಊರಲ್ಲಿ ಏನ್ ನಡೀತಾ ಇದೆ ಏನಿಲ್ಲ, ಆ ಕುಟುಂಬದಲ್ಲಿ ಏನ್ ನಡೀತಾ ಇದೆ ಏನಿಲ್ಲ, ಪ್ರತಿಯೊಂದು ಏನು ಗೊತ್ತಾಗಲ್ಲ. ಆ ರೀತಿ ಒಂದು ಪಾಪದ ಜೀವಿತದಲ್ಲಿ ಬಿದ್ದೋದವರಿಗೆ ದೇವರು ಇವತ್ತು ಬಿಡುಗಡೆಯ ನಾಯಕನಾಗಿ ಇವತ್ತು ಬಂದಿದ್ದಾನೆ. ಆಮೇನ್, ಹಾಲೆಲೂಯಾ, ಹಾಲೆಲೂಯಾ. ಇಲ್ಲಿ ಒಬ್ಬ ವ್ಯಕ್ತಿ ನಾವು ನೋಡ್ತಾ ಇದೀವಿ. ಇಲ್ಲಿ ಆ ವ್ಯಕ್ತಿಗೆ 2000ಕ್ಕಿಂತಲೂ ಹೆಚ್ಚು ಡೆವಿಲ್ ಸ್ಪಿರಿಟ್, ದೆವ್ವಗಳ ಕಾಟ ಹಿಡಿದು ಊರಲ್ಲಿ ವಾಸ ಮಾಡ್ತಾ ಇಲ್ಲ, ಸಮಾಧಿಗಳೊಳಗೆ ಹೋಗಿ ವಾಸ ಮಾಡ್ತಾ ಇದ್ದಾನಂತೆ. ಕೆಲವೊಂದ್ಸಲ ಅವು ಆವರಿಸಿಕೊಂಡಾಗ ಕಲ್ಲಿನಿಂದ ಗೀರ್ಕೊಳ್ಳೋದು, ಬಟ್ಟೆ ಹರ್ಕೊಳ್ಳೋದು, ಆ ಮೈ ಮೇಲೆ ಬಟ್ಟೆ ಇಲ್ಲದಂತೆ ತಿರುಗಾಡ್ತಾ ಇದ್ದಾನೆ. ಅಂದ್ರೆ ಆ ಒಂದು ಆ ಸ್ಪಿರಿಟ್ನಿಂದ ಬಂಧಿಸಲ್ಪಟ್ಬಿಟ್ಟಾನೆ, ಆ ಕಟ್ಟಳಿಗೆ ಒಳಗಾಗ್ಬಿಟ್ಟಿದ್ದಾನೆ. ಅಂದ್ರೆ ಅದು ಎಲ್ಲ ಬಂಧಕಗಳು ಬಂದ್ಬಿಟ್ಟವೆ. ಸೆರೆಮನೆಯಲ್ಲಿ ಬಿದ್ದಂಗ, ಸೆರೆಮನೆಯಲ್ಲಿ ಹೋದಾಗ ಬಿಡುಗಡೆ ಇರಲ್ಲ. ಅಲ್ಲಿ ಸೆರೆಮನೆಯಲ್ಲಿ ಇದ್ದವರಿಗೆ ಸಡನ್ಲೇ ಬಿಡುಗಡೆ ಆಗಲ್ಲ. ಅವ್ರು ಸೆರೆಮನೆಯಲ್ಲಿ ಇದ್ದಾಗ ಅವ್ರಿಗೆ ಏನು ವ್ಯವಸ್ಥೆ ಮಾಡ್ಬೇಕಂದ್ರೆ ಕೂಡ ಆಗಲ್ಲ. ಅವ್ರು ಏನು ಬಯಕೆ ಇದ್ರೂ ಕೂಡ ತೀರಲ್ಲ. ಆ ರೀತಿಯಾಗಿ ಒಂದು ಸೆರೆಮನೆ ಒಳಗೆ ಒಂದು ಸೈತಾನ ಅಂಡರಲ್ಲಿ ಹೋಗ್ಬಿಟ್ಟಾನೆ. ಸೈತಾನ ಆ ವ್ಯಕ್ತಿನ ಆವರಿಸ್ಕೊಂಡ್ಬಿಟ್ಟವೆ. ಅಲ್ಲಿ ಯೇಸು ಸ್ವಾಮಿ ಮಾರ್ಗವಾಗಿ ಹೋಗ್ಬೇಕಾದ್ರೆ ಅವ್ ಗೊತ್ತಾಗ್ತಾ ಇದೆ, ಆ ದೇಹದಲ್ಲಿರ್ತಕ್ಕಂಥ, ಆ ವ್ಯಕ್ತಿಯ ದೇಹದಲ್ಲಿರ್ತಕ್ಕಂಥ ಆ ಸ್ಪಿರಿಟ್ಗೆ, ಆ ಡೆವಿಲ್ ಸ್ಪಿರಿಟ್ಗೆ, ಆ ದೆವ್ವಗಳಿಗೆ ಗೊತ್ತಾಗ್ತಾ ಇದೆ ಈತನೇ ನಿಜವಾದ ದೇವರು ಅಂತಂದೇಳಿ. ಹಾಲೆಲೂಯಾ. ದೇವರು ಯಾಕೋಬ ಬರೆದ ಗ್ರಂಥದಲ್ಲಿ ದೇವರು ಹೇಳ್ತಾನೆ, ದೆವ್ವಗಳು ಕೂಡ ದೇವರು ಇದ್ದಾನೆ ಅಂತ ನಂಬ್ತಾವಂತೆ. ಆದ್ರೆ ಕೆಲವೊಬ್ರು ಜನರು ದೇವರು ಇದ್ದಾನೆ, ಯೇಸು ಸ್ವಾಮಿ ನಿಜವಾದ ದೇವರು ಅಂತ ನಂಬ್ತಾ ಇಲ್ಲ ಕೆಲವರು. ಆದ್ರೆ ದೆವ್ವಗಳಿಗೆ ಗೊತ್ತು ಯೇಸು ಸ್ವಾಮಿ ನಿಜವಾದ ದೇವರು ಅಂತೇಳಿ. ಆದ್ರೆ ಇನ್ನು ಕೆಲವು ಮನುಷ್ಯರಿಗೆ ಯೇಸು ಸ್ವಾಮಿ ನಿಜವಾದ ದೇವರು ಅಂತ ಗೊತ್ತಾಗ್ತಾ ಇಲ್ಲ. ಹಾಲೆಲೂಯಾ, ಹಾಲೆಲೂಯಾ. ಆ ದೆವ್ವಗಳು ನೋಡಿ ಹೇಳ್ತಾ ಇದಾವಂತೆ, ನಜರೇತಿನ ಯೇಸು ನನ್ನ ಕೂಡ ನೀನು ಯಾಕೆ ಬಂದಿ ನೀನು ಈ ಕಡೆಗೆ ಅಂತೇಳಿ ದೇವ್ರಿಗೆ ಪ್ರಶ್ನೆ ಹಾಕುವಾಗ ದೇವರು ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ, ನಿನ್ನ ಹೆಸರು ಏನು ಅಂತ ಕೇಳ್ತಾ ಇದ್ದಾನೆ. ಕೇಳಿದ ತಕ್ಷಣ ನನ್ನ ಹೆಸರು ದಂಡು ಅಂತಂತೆ. ಏನಂತಮ್ಮ? ದಂಡು. ದಂಡು ಅಂದ್ರೆ ಗುಂಪು, ಒಂದಲ್ಲ ಎರಡಲ್ಲ, 2000 ಹಂದಿಗಳು ಅಲ್ಲಿ ಸಾಯ್ತಾ ಇದ್ದವು ಮುಂದೆ ನೋಡುವಾಗ. ಅವ ಆ ಕ್ಷಣದಲ್ಲಿ ಯೇಸು ಸ್ವಾಮಿ ಆಜ್ಞೆ ಮಾಡ್ತಾನೆ. ಆಜ್ಞೆ ಮಾಡಿದ ತಕ್ಷಣ ಅವು ಹೇಳ್ತಾವೆ, ನಾವು ಡೈರೆಕ್ಟಾಗಿ ಪಾತಾಳಕ್ಕೆ ಹೋಗಲ್ಲ, ಅವು ನೀನು ಪಾತಾಳಕ್ಕೆ ಡೈರೆಕ್ಟಾಗಿ ಕಳಿಸ್ಬೇಡ, ಕಳ್ಸಂಗಿದ್ರೆ ಇಲ್ಲೇ ಹಂದಿಗಳ ಗುಂಪಲ್ಲಿ ಮೇಯ್ತಾ ಇತ್ತಂತೆ, ಹಂದಿಗಳ ಗುಂಪುಗಳ ಕಳೆದು ಡೈರೆಕ್ಟಾಗಿ ನಾವು ಪಾತಾಳಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ, ಅದೊಂದು ನಮ್ಮ ರಿಕ್ವೆಸ್ಟು ಅಂತೇಳಿ ಯೇಸು ಸ್ವಾಮಿ ಹತ್ರ ರಿಕ್ವೆಸ್ಟ್ ಮಾಡ್ತದವಲ್ಲ. ಹಾಲೆಲೂಯಾ. ಆ ಕ್ಷಣದಲ್ಲಿ ಅಲ್ಲಿ ಹಂದಿಗಳ ಗುಂಪು ಅಂತಿದ್ದಾಗ ಅಲ್ಲಿ ಎಷ್ಟು ಗೊತ್ತ, 2000 ಹಂದಿಗಳಿದಾವಂತೆ. ಅಲ್ಲಿ 2000 ಹಂದಿಗಳೊಳಗೆ ನೀವು ಹೋಗಿರಿ ಅಂತಂದು ಅಪ್ಪಣೆ ಕೊಟ್ಟ ಕ್ಷಣದಲ್ಲಿ ಅವೆಲ್ಲ ಆ ಮನುಷ್ಯನಿದ್ದಂತಹ ದೆವ್ವಗಳೆಲ್ಲ ಓಡಿ ಹೋಗ್ತಾ ಇದಾವೆ. ಹೋಗಿ ಹಂದಿಗಳೊಳಗೆ ಹೊಕ್ಕಿದ ತಕ್ಷಣ ಹಂದಿಗಳೆಲ್ಲ ಕಡಿದಾದ ಸ್ಥಳದಲ್ಲಿ ಬಿದ್ದು ಸಮುದ್ರದಲ್ಲಿ ಬಿದ್ದು ಸತ್ತು ಹೋಗ್ತದವೆ. ಹಾಲೆಲೂಯಾ. ಅಂತ ಒಂದು ಅಂದ್ರೆ ಹಂದಿಗಳ ಗುಂಪನ್ನು ಸಾಯಿಸುವಂತಹ ಶಕ್ತಿ ನೋಡ್ರಿ ಅಲ್ಲಿ ದೆವ್ವಗಳಿಗೆ. ಆ ಒಂದು ಶಕ್ತಿ ಇದ್ದಂತ ದೆವ್ವಗಳು ಆ ಮನುಷ್ಯನಲ್ಲಿ ವಾಸ ಮಾಡ್ತಾ ಇದಾವೆ. ಆ ಮನುಷ್ಯನ ಪರಿಸ್ಥಿತಿ ಹೆಂಗಿತ್ತು, ಹೆಂಗಿರ್ಬೋದು, ಅದೇ ತರ ಎಷ್ಟೋ ಜನರು ಇದ್ದಾರೆ ಈಗ. ಬಟ್ ದೆವ್ವಗಳಿಲ್ಲ ಅವ್ರಿಗೆ. ಅವ್ರಿಗೆ ಈ ಲೋಕದ ಪಾಪದ ಜೀವಿತ ಎಂಬ ದೆವ್ವಗಳು ಕಾಡ್ತಾ ಇದಾವೆ. ಕೆಲವರು ಮದ್ಯಪಾನದಲ್ಲಿ ಮತ್ತರಾಗಿ ಬಿಡ್ತಾ ಇದ್ದಾರೆ. ಕೆಲವರು ವಾರಕ್ಕೊಂದ್ಸಲ, ಯಾವಾಗ ವಾರಕ್ಕೊಂದ್ಸಲ ಕೇಳಿದ್ರೆ ವಾರಕ್ಕೊಂದ್ಸಲ, ಇಲ್ಲ 15 ದಿನಕ್ಕೊಂದ್ಸಲ, 15 ದಿನ ಅದೇನು ಜ್ಯೂಸ್ ಅಂತ ಜ್ಯೂಸ್ ಅನ್ಕೊಂಡ್ಬಿಟ್ರ, ಜ್ಯೂಸ್ ಅನ್ಕೊಂಡು ಆ ವಾರಕ್ಕೊಂದ್ಸಲ ಅಲ್ಲ, ಏನಾಗಲ್ಲ. ದೇವ್ರು ಕೂಡ ಕ್ಷಮಿಸ್ತಾನೆ, ಯೇಸು ಕ್ರಿಸ್ತನ ಕ್ಷಮಿಸ್ತಾನೆ, ಒಂದ್ಸಲ ಕ್ಷಮಿಸ್ತಾನೆ, ಎರಡು ಸಲ ಕ್ಷಮಿಸ್ತಾನೆ. ಪದೇ ಪದೇ ನೀನು ಅದೇ ಥರ ನೀನು ಮಾಡ್ಕೊಂಡು ಹೋಗಿ ಅಂದ್ರೆ ದೇವ್ರು ಕೂಡ, ದೇವರು ಒಂದು ವಾಗ್ದಾನ ಮಾಡಿದಾನೆ. ದೇವರು ಮತ್ತೆ ಬರೆದ ಗ್ರಂಥ ದೇವ್ರು ಹೇಳ್ತಾನೆ, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕ ರಾಜ್ಯ ಸೇರುವರೆಂದು ನೆನೆಸಬೇಡಿರಿ ಅಂತ ಹೇಳ್ತಾನೆ ದೇವರು. ಹಾಲೆಲೂಯಾ. ಕೆಲವೊಬ್ಬರಾದ್ರೆ ದೀಕ್ಷಾ ಸ್ನಾನ ತೆಗೆದುಕೊಂಡಿರ್ತಾರೆ, ಆದ್ರೆ ಅದೇ ಪಾಪದ ಜೀವಿತ. ಯೇಸು ಸ್ವಾಮಿ ಹೆಸರು ಕೆಡಿಸ್ತಾ ಇರ್ತಾರೆ. ಯಾಕಂದ್ರೆ ಈ ಮಾತುಗಳು ಯಾಕೆ ಬರ್ತದೆ ಅಂದ್ರೆ ನಮ್ಮ ಕ್ರೈಸ್ತರಲ್ಲಿ ಕೂಡ ಅನೇಕ ಜನರು ಇದ್ದಾರೆ ಅಂತಂದೇಳಿ ದೇವರು ತಿಳಿಯಪಡಿಸ್ತದೆ. ಅದಕ್ಕೋಸ್ಕರ ಇವು ದೇವರು ತಿಳಿಸೋದಕ್ಕೋಸ್ಕರ ತಿಳಿಸ್ತಾ ಇದ್ದಾನೆ, ಆ ಒಂದು ಜೀವಿತದಿಂದ ಹೊರ ಬರ್ಬೇಕು. ಹೊರಗೆ ಇವತ್ತೇ ನಿಮಗೆ ಅದೊಂದು ಬಿಡುಗಡೆಯ ಸಮಯ. ಅದಕ್ಕೋಸ್ಕರ ದೇವರು ಅದನ್ನ 5 4ನೇ ಪಾಯಿಂಟ್ ದೇವರು ಅದನ್ನು ಕೊಟ್ಟಿದ್ದಾನೆ. ಯೇಸು ಬಿಡುಗಡೆಯ ನಾಯಕನಾಗಿದ್ದಾನೆ, ಬಿಡುಗಡೆ ಕೊಡ್ತಾ ಇದ್ದಾನೆ. ಇವತ್ತು ನೀನು ಒಪ್ಪಿಸಿ ಸಮರ್ಪಣೆ ಮಾಡಿಕೊಂಡು ಮಾತು ಕೊಡೋದಾದ್ರೆ, ಒಂದು ಕಮಿಟ್ಮೆಂಟ್ ಇವತ್ತು ನೀನು ಮಾಡಿಕೊಂಡು, ದೇವರೇ ನಾನು ಪಾಪಿ, ದೇವರೇ ನನಗೆ ಕ್ಷಮಿಸಿ, ದೇವರೇ ನಿನಗೆ ವಿರುದ್ಧವಾಗಿ ನಾನು ನಡೀತಾ ಇದ್ದೀನಿ, ನಾನು ನಿನ್ನ ವಾಕ್ಯಕ್ಕೆ ವಿರುದ್ಧವಾಗಿ ನಡೀತಾ ಇದ್ದೀನಿ ನಾನು ಅಂತ ನೀನು ಒಪ್ಪಿಸಿ ಕೊಡುವುದಾದ್ರೆ ಇವತ್ತು ನೀನು ಬದಲಾಗ್ತೀನಿ, ನಾನು ನಿನ್ನಿಂದ ನಿನ್ನ ಹಿಂಬಾಲಿಸ್ಕೊಂಡು ಬರ್ತಕ್ಕಂಥ ಕುಟುಂಬ ಕೂಡ ಬದಲಾಗ್ತತೆ. ಹಾಲೆಲೂಯಾ. ಒಂದು ಸಮರ್ಪಣೆ ಮಾಡಿಕೊಂಡು, ಸಮರ್ಪಣೆ ಎಲ್ಲಿವರೆಗೆ ಜೀವಿತ, ಎಲ್ಲಿವರೆಗೆ ಕುಡಿತ, ಎಲ್ಲಿವರೆಗೆ ಸಿಗರೇಟ್ ಸೇರೋದು, ಎಲ್ಲಿವರೆಗೆ ಎಲ್ಲ ಸೈತಾನ ಒಂದು ಅಂಡರ್ನಲ್ಲಿರೋದು, ಎಲ್ಲಿವರೆಗೆ ಹೆಣ್ಮಕ್ಳು ಕೂಡ ಎಷ್ಟೋ ಜನರು ಈ ನಸ್ಪಿಡಿಗೆ ಒಳಗಾಗಿರ್ತಾರೆ. ಹಳ್ಳಿ ಊರುಗಳಾಗಂತೂ ನಸ್ಪಿಡಿ ಎಲೆ ಅಡಿಕೆ ಹಾಕೋದು, ಸಿನಿಮಾ ಟಿವಿ ಸೀರೆಗಳಂದ್ರೆ ಅದರಲ್ಲೇ ಮುಳುಗಿ ಬಿಡ್ತಾರೆ. ಎಲ್ಲಿವರೆಗೆ ಅದು ಪಾಪದ ಜೊತೆ ದೇವರಿಗೆ ಇಷ್ಟ ಇಲ್ಲರಿ, ಅದು ದೇವರಿಗೆ ಇಷ್ಟ ಇಲ್ಲ. ಬೈಬಲ್ ಹೇಳಲ್ಲ ನೀನು ಸಿನಿಮಾ ನೋಡು, ನೀನು ಆ ನಸ್ಪಿಡಿ ತಿಕ್ಕು, ನೀನು ಮದ್ಯಪಾನ ಮಾಡೋದಂತೇಳಿ.
ಮದ್ಯಪಾನಕ್ಕೆ ದೂರ ಇರ್ರಿ ಅಂತಂದು ಹೇಳ್ತಾನೆ ದೇವರು. ಇವೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ಗೆ, ಕೆಟ್ಟ ಚಟಗಳಿಗೆ ದೂರವಾಗಿರಿ ಅಂತ ಹೇಳ್ತಾನೆ ದೇವರು. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು ಅಂತ ಹೇಳ್ತಾನೆ ದೇವರು. ಹಾಲೆಲೂಯಾ, ಹಾಲೆಲೂಯಾ. ಆದ್ರಿಂದ ನಾವು ಕೆಟ್ಟತನಕ್ಕೆ ಸೋತವರು ಅನೇಕ ಜನರು ಇಲ್ಲಿದ್ದಾರೆ ಅಂತ ಅದಕ್ಕೋಸ್ಕರ ದೇವರು ಹೇಳ್ತಾ ಇದ್ದಾನೆ, ಬದಲಾಗ್ಲಿ, ಈಗಲಾದ್ರೂ ಬದಲಾಗಲಿ. ಯಾಕಂದ್ರೆ ದೇವರು ಬರುವ ಸಮಯ ಹತ್ತಿರವಾಗಿದೆ. ದೇವರು ಯಾವ ಬರ್ತಾರೋ ಗೊತ್ತಿಲ್ಲ. ಇನ್ನೂ ಒಂದು ಅದಕ್ಕಿಂತ ಮೊದಲು ನಿಮ್ಮ ಕುಟುಂಬದಲ್ಲಿ ನಿನ್ನಿಂದ ಅನೇಕ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇದಾವೆ. ಹಾಲೆಲೂಯಾ. ನಿಂದ ಅನೇಕ ಜನರು ಬಾಧೆಗೊಳಗಾಗ್ತಾ ಇದ್ದಾರೆ. ಅನೇಕ ಜನ ನಿನ್ನ ಕುಟುಂಬದಲ್ಲಿದ್ದಂತಹ ಮಕ್ಕಳು, ಹೆಂಡತಿಗೆ ಸಮಾಧಾನ ಇಲ್ಲ. ಅದನ್ನು ಗ್ರಹಿಸ್ಬೇಕು. ಬಿಟ್ರಿಗಿನ ಆ ವ್ಯಕ್ತಿಗಳನ್ನ ಬಿಟ್ಬಿಟ್ರೆ ಅನೇಕರಿಗೆ ಬುದ್ಧಿವಾದ ಹೇಳ್ತಾ ಇರ್ತಾರೆ ಹೊರಗಡೆ ಹೋದಾಗ. ಬಟ್ ನಾನು ಹೆಂಗಿದ್ದೀನಿ ಅಂತಂದೇಳಿ ತಮ್ಮನ್ನು ತಾವೇ ಪರೀಕ್ಷಿಸಿಕೊಳ್ಳದ ಒಂದು ಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿ ಇಲ್ಲಿ ಈ ವ್ಯಕ್ತಿ ನೋಡ್ರಿ, ಎಷ್ಟು 2000ಕ್ಕಿಂತ ಹೆಚ್ಚು ಇದಾವೆ ಅಲ್ಲಿ ಸ್ಪಿರಿಟ್ಗಳು. ಅದೇ ತರ ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಅನೇಕ ಸ್ಪಿರಿಟ್ಗಳು ಇರ್ತಾವಂತೆ. ಆ ಸ್ಪಿರಿಟ್ ಅಂದ್ರೆ ಬೇರೆ ಎಲ್ಲ, ದೆವ್ವಗಳಂದೇ ಅಲ್ಲ ಸ್ಪಿರಿಟು. ಈ ಮದ್ಯಪಾನ ಮಾಡ್ತಾನೆ, ಅದು ಕೂಡ ಒಂದು ಸ್ಪಿರಿಟೇ, ಅದೊಂದು ಆತ್ಮನೇ, ಅಂದ್ರೆ ಕೆಡಿಸುವಂತ ಆತ್ಮ. ಅದೇ ರೀತಿ ಇನ್ನು ಪಾಪ ಮಾಡ್ತಾ ಇರ್ತಾರೆ, ವ್ಯಭಿಚಾರ ಮಾಡ್ತಾ ಇರ್ತಾರೆ, ಜಾರತ್ವ ಮಾಡ್ತಾ ಇರ್ತಾರೆ, ಸುಳ್ಳು, ಕಳ್ಳತನ, ಮೋಸ, ಇವೆಲ್ಲ ಒಂದೊಂದು ಸ್ಪಿರಿಟ್ಗಳು ಅದರಲ್ಲಿ ಬಿದ್ದು ಒದ್ದಾಡ್ತಾ ಇರ್ತಾರೆ, ಮೇಲೆ ಬರಲು ಆಗ್ತಾ ಇರಲ್ಲ. ಹಾಲೆಲೂಯಾ. ಅಂತವ್ರಿಗೆ ಇವತ್ತು ದೇವರು ಬಿಡುಗಡೆಯ ನಾಯಕನಾಗಿದ್ದಾನೆ. ಆಮೇನ್.